ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ಹಿಂದೆ ಸಾಕಷ್ಟು ನಟಿಯರು ಮುಚ್ಚುಮರೆ ಇಲ್ಲದೆ ಇಂಡಸ್ಟ್ರಿಯ ಕರಾಳ ಮುಖವನ್ನು ಎಲ್ಲರ ಮುಂದೆಯೇ ಬಹಿರಂಗಗೊಳಿಸಿದ್ದರು. ಅದೇ ರೀತಿ ನಟಿ ಆಶಿತಾ ಸಹ ಸಂದರ್ಶನವೊಂದರಲ್ಲಿ ನೇರವಾಗಿಯೇ ಸಿನಿಮಾ ರಂಗದ ಕರಾಳತೆಯನ್ನು ತೆರೆದಿಟ್ಟಿದ್ದರು. ಹೌದು, ಅವಕಾಶಗಳಿಗಾಗಿ ಮಂಚಕ್ಕೆ ಹೋಗಬೇಕಿತ್ತು, ಇಲ್ಲ ಅಂದ್ರೆ ಶೂಟಿಂಗ್ ವೇಳೆ ಟಾರ್ಚರ್ ಕೊಡ್ತಾ ಇದ್ರು ಎಂದು ಹೇಳುವ ನಟಿ ಸಿನಿಮಾ ಜರ್ನಿಯ ಕರಾಳ ಅನುಭವವನ್ನು ಬಿಚ್ಚಿಟ್ಟಿದ್ದರು. ಈ ಬಗ್ಗೆ ಮಾತನಾಡಿದ್ದ ಅವರು, ನಾನು ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ಎಲ್ಲವೂ ಸರಿಯಾಗಿಯೇ ಇತ್ತು. ಯಾವ ಕಿರಿಕಿರಿಯೂ ಇರಲಿಲ್ಲ. ನಮ್ಮ ಪಾಡಿಗೆ ನಾವು ಇರ್ತಾ ಇದ್ವಿ. ಯಾವಾಗ ನನಗೆ ಸ್ವಲ್ಪ ಖ್ಯಾತಿ ದೊರೆಯಿತೋ ಆಗ ಈ ರೀತಿಯ ಕೆಟ್ಟ ಆಫರ್ಗಳು ಬರಲಾರಂಭಿಸಿದವು. ಇಂಡಸ್ಟ್ರಿಗೆ ಯಾವಾಗ ಈ ರಾಜಕಾರಣಿಗಳು, ನಿರ್ಮಾಪಕರು ಹಾಗೂ ಉದ್ಯಮಿಗಳು ಬರಲಾರಂಭಿಸಿದರೋ ಆಗ ಎಲ್ಲ ನಟಿಯರು ಅವರ ವೈಯಕ್ತಿಕ ಆಸೆಗಳನ್ನು ಈಡೇರಿಸಿದರೆ ಮಾತ್ರ ಸಿನಿಮಾ ಆಫರ್ಗಳು ಸಿಗುತ್ತಿದ್ದವು. ಇಲ್ಲವಾದ್ರೆ ಶೂಟಿಂಗ್ ಸೆಟ್ನಲ್ಲಿ ಟಾರ್ಚರ್ ನೀಡ್ತಿದ್ರು ಎಂದು ನಟಿ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಒಂದು ವೇಳೆ ನಾನು ಅವರ ಆಫರ್ಗಳಿಗೆ ಒಪ್ಪಿಗೆ ನೀಡಿ ಮಂಚಕ್ಕೆ ಹೋಗಿದ್ರೆ ಇಂದು ನಾನು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಟಾಪ್ ನಟಿ ಆಗ್ತಿದ್ದೆ. ಆದರೆ ನಾನು ಆ ಕೆಟಗರಿಯವಳಲ್ಲ ಎನ್ನುತ್ತಾ ಸಿನಿಮಾ ರಂಗದ ಮತ್ತೊಂದು ಕರಾಳ ಮುಖವನ್ನ ಆಶಿತಾ ಹೊರಹಾಕಿದ್ದಾರೆ. ಇನ್ನು ಈ ಸಮಯದಲ್ಲಿ ನಟಿ ಆಶಿತಾ ಸಂದರ್ಶನದಲ್ಲಿ ನೀಡಿದ್ದ ಈ ಹೇಳಿಕೆಯಿಂದ ಸಿನಿಮಾ ರಂಗದಲ್ಲಿ ಸಂಚಲನ ಸೃಷ್ಟಿಯಾಗಿತ್ತು. ಆದರೆ ಈ ವಿಚಾರದಲ್ಲಿ ನಟಿಯ ಧೈರ್ಯವನ್ನು ಮೆಚ್ಚಲೇಬೇಕು. ಅವಕಾಶ ನೀಡುವುದಾಗಿ ಹೇಳಿ ಹೆಣ್ಣನ್ನು ಯಾವ ರೀತಿ ಬಳಸಿಕೊಳ್ಳುತ್ತಾರೆ ಎನ್ನುವುದನ್ನು ಬಹಿರಂಗವಾಗಿ ಹೇಳಿಕೊಂಡಿದ್ದರು. ಸಿನಿರಂಗಕ್ಕೆ ಬರುವ ಹೆಣ್ಣು ಮಕ್ಕಳಿಗೆ ಆಶಿತಾ ಕಿವಿ ಮಾತನ್ನು ಹೇಳಿದ್ದಾರೆ. ಏನೇ ಆಗಲಿ, ಇಂತಹ ಎಲ್ಲ ಕೆಟ್ಟ ಆಲೋಚನೆಗಳು ನಿಲ್ಲಬೇಕು, ಕಲಾವಿದರಿಗೆ ಗೌರವ ಸಿಗಬೇಕು, ಅದರಲ್ಲೂ ಹೆಣ್ಣಿಗೆ ಭದ್ರತೆ ಸಿಗಬೇಕು ಎಂಬುದು ನಟಿ ಆಶಿತಾ ಅವರ ಅಭಿಪ್ರಾಯವಾಗಿದೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕನ್ನು ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ.